ವೀಕ್ಷಕರೇ, ಸಂಸತ್ ಚುನಾವಣೆ ವೇಳೆ ತಮ್ಮ ತಮ್ಮ ಅಭ್ಯರ್ಥಿಗಳ ಪರ ಅನೇಕರು ಹಣ ಪಡೆದು ಕ್ಯಾಂಪೇನ್ ಮಾಡ್ತಾರೆ. ಆದರೆ ಇಲ್ಲೊಬ್ಬ ಬಿಜೆಪಿ ಕಾರ್ಯಕರ್ತರು ಕೃಷಿ ಮಾರುಕಟ್ಟೆಯಲ್ಲಿ ನಿಂಬೆಹಣ್ಣು ವ್ಯಾಪಾರ ಮಾಡಿಕೊಂಡು ಬಿಜೆಪಿ ಪರ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ನಿಂಬೆಹಣ್ಣು ಜೊತೆಗೆ ಪುಕ್ಕಟೆ ಚಾಕ್ಲೇಟ್ ಕೊಟ್ಟು ಬಿಜೆಪಿಗೆ ಮತ ನೀಡಿ ಎಂದು ಬಿಜೆಪಿ ಪಕ್ಷದ ಪರ ಮತಯಾಚನೆ ನಡೆಸ್ತಾ ಇದ್ದಾರೆ. ಟಿವಿ ಗಂಗಾಧರನ ವ್ಯಕ್ತಿ ಈ ವಿಭಿನ್ನ ಕ್ಯಾಂಪೇನ್ನಲ್ಲಿ ತೊಡಗಿದ್ದು, ನಿಂಬೆಹಣ್ಣು ಕೊಂಡುಕೊಳ್ಳಲು ಬರುವ ಜನರಿಗೆ ಗಂಗಾಧರ್ ನಡೆ ಕುತೂಹಲ ಮೂಡಿಸಿದೆ. ನಿಮ್ಮ ಹೆಸರೇನು?
ನಮ್ಮ ಹೆಸರು ಟಿ ವಿ ಗಂಗಾಧರ್.
ಗಂಗಾಧರ್, ಏನು ವ್ಯಾಪಾರ ಮಾಡೋದು?
ಹಾಂ, ನಮ್ಮ ಹೆಂಗಸ್ರ ಹೆಸರು ಟಿ ಪಾರ್ವತಮ್ಮ.
ಏನು ವ್ಯಾಪಾರ ಮಾಡೋದು?
ಮಾರ್ಕೆಟ್ನಲ್ಲಿ ನಿಂಬೆಹಣ್ಣು ವ್ಯಾಪಾರ ಮಾಡ್ತೀವಿ.
ಸರಿ ಆಯ್ತು, ಈ ಚಾಕ್ಲೇಟ್ಗಳು ಯಾಕೆ ಹಂಚ್ತಾ ಇದ್ರ?
ಚಾಕ್ಲೇಟ್ ನಾವು ಪ್ರೀತಿಗೆ ಸ್ವಾಮಿ.
ಏನು ಪ್ರೀತಿ ನಿಮ್ಮದು?
ಡೈಲಿ ಇನ್ನೂರು ಚಾಕ್ಲೇಟ್ ಹಂಚ್ತೀನಿ ನಾನು. ನಾವಿರೋರಿಬ್ಬರೇ ಗಂಡ ಹೆಂಡ್ತಿ, ಏನು ಮಾಡಿಕಣ
ಹಾಂ.
ನೂ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ತೆಗೆದು ಡೈಲಿ ಖರ್ಚು ಮಾಡ್ತೀವಿ. ನೂರು ರೂಪಾಯಿ ದುಡಿದ್ರೆ ಇಪ್ಪತ್ತು ರೂಪಾಯಿ ಎತ್ತಾಕ್ತೀನಿ, ಚಾಕ್ಲೇಟ್ ತರ್ತೀನಿ ಹದಿನೈದು ದಿವ್ಸಕ್ಕೊಂದ್ಸರಿ.
ಹ್ಞೂ. ಅಲ್ಲ, ಏನೋ ಈ ಸರಿ ಚುನಾವಣೆ ಬಂದಿದೆಯಲ್ಲ, ಮೋದಿಗೆ ಓಟ್ ಹಾಕಿ.
ಹಾಂ, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಓಟಂತೂ ಬಿ ಜೆ ಪಿಗೆ ಹಾಕ್ತೀವಿ, ಬಿಟ್ಟರೆ ಇನ್ಯಾರಿಗೂ ಹಾಕಲ್ಲ.
ಹೌದಾ?
ಜನಸಂಘದಿಂದ ನಾನು ಒಬ್ಬ ಕಾರ್ಯಕರ್ತ ಅವಾಗ,
ಹ್ಞೂ
ಈಗ ಇಲ್ಲ, ವಲಸಾಗೋಯ್ತು ರಾಜಕೀಯ, ಹೋಗಲಿ.
ಹ್ಞೂ.
ಇಲ್ಲೇ ಕೂತಿದ್ದವ್ರಿಗೆ ಹೇಳ್ತೀವಿ ಬಂದವ್ರಿಗೆಲ್ಲ, ಬಿ ಜೆ ಪಿಗೆ ಓಟ್ ಹಾಕಿ, ಬಿ ಜೆ ಪಿಗೆ ಓಟ್ ಹಾಕಿ.
ಏನಂತೆ? ಹ್ಞೂ, ಚಾಕ್ಲೇಟ್ ಕೊಟ್ಟು ಹೇಳ್ತೀರಾ? ಅವ್ರಿಗೊಂದು ಸ್ವೀಟ್ ಕೊಟ್ಟು ಹೇಳ್ತೀರಾ?
ಚಾಕ್ಲೇಟು ಕೊಟ್ಟು ಹೇಳ್ತೀವಿ, ಹಂಗೇನು ಹೇಳಿ.
ಅಲ್ಲ, ಜನರಿಗೆ ಒಂದು ಸ್ವೀಟ್ ಕೊಟ್ಟು ಹೇಳ್ತೀರಾ ಬಿ ಜೆ ಪಿಗೆ ಓಟ್ ಹಾಕಿ ಅಂತ? ಓಕೆ, ಯಾಕೆ ಬಿ ಜೆ ಪಿಗೆ ಓಟ್ ಹಾಕಬೇಕು?
ಹಾಂ,
ಯಾಕೆ ಬಿ ಜೆ ಪಿಗೆ ಓಟ್ ಹಾಕಬೇಕು?
ನಮಗೆ ಉಳ್ದಿರೋದೇ ಅವರಿಂದ, ಇಲ್ಲಾಂದ್ರೆ ಮಾರ್ಬಿಡೋರು. ಈ Karnataka ಮಾರ್ತಾ ಇಲ್ಲವ್ರ, ಸುಮ್ಮನೆ ಮಾರ್ತಾವ್ರ.
ಹ್ಞೂ ಹ್ಞೂ ಹ್ಞೂ
ಒಂದು ಪಾಂಪ್ಲೆಟ್ ಕೊಟ್ಟಾರೆ, ಒಂದು ಲಕ್ಷ ಕೊಡ್ತಾರಂತೆ ಕಾಂಗ್ರೆಸ್ ಐನೂರು ಗೆದ್ದರೆ.
ಹ್ಞೂ ಹ್ಞೂ.
ಎಲ್ಲಿಂದ ತಂದು ಕೊಡ್ತಾರೆ ನನಗೆ? ಕೊಟ್ಟವ್ರೆಲ್ಲ ಒಂದು ನೂರು ಜನಕ್ಕೆ ಹಂಚವ್ರು ನೀನು.
ನಿಮ್ಮ ತೆರಿಗೆ ಹಣನೇ ಕೊಡ್ತಾರೆ, ನಿಮ್ಮ ತೆರಿಗೆ ಹಣನೇ ನಿಮಗೆ ವಾಪಸ್ ಕೊಡ್ತಾರೆ.
ಹಾಂ ಹಾಂ, ಅದೆಲ್ಲ ಎಲ್ಲ ಗೊತ್ತಿಲ್ಲ ನಮಗೆ, ಬಟ್ ಏನೋ ಕೊಡ್ತೀನಿ ಅಂತಾರೆ.
ಹ್ಞೂ ಹ್ಞೂ.
ಗೆದ್ದರೆ ಕೊಡ್ತಾರೆ, ಗೆಲ್ಲಲಿಲ್ಲ ಅಂದ್ರೆ ಎಲ್ಲಿ ಕೊಡ್ತಾರೆ?
ಇಲ್ಲ, ಗೆಲ್ಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ.
ಕಾಂಗ್ರೆಸ್ನವ್ರು ಎಲ್ಲಿ ಬರ್ತಾರೆ ಬನ್ನಿ ಸ್ವಾಮಿ.
ಹ್ಞೂ.
ಜನ ಎಲ್ಲ ಪರಿವರ್ತನೆ ಆಗಿದ್ದಾರೆ ಈಗ, ಭಾರಿ ಕಷ್ಟದಲ್ಲಿದೆ.
ಏನು ಬಿ ಜೆ ಪಿಯವ್ರು ಏನು ಮಾಡಿದರು? ಬಿ ಜೆ ಪಿ ಏನು ಮಾಡ್ತು?
ಇವತ್ತು ಊಟ ನೆಮ್ಮದಿಯಾಗಿ ಊಟ ಮಾಡ್ತಿರೋದೇ ನಾವು ಕೂಲಿ ಮಾಡಿಕೊಂಡು, ಇಲ್ಲಾಂದ್ರೆ ಇರ್ತಿರ್ಲಿಲ್ಲ.
ಹ್ಞೂ. ಏನಾಗ್ತಿತ್ತು?
ಕಾಂಗ್ರೆಸ್ನವರಾಗಿದ್ರೆ ನಮ್ಮನ್ನು ಸುಡ್ಗಾಡಕ್ಕೆ ಕಳಿಸ್ಬಿಡೋರು.
ಹ್ಞೂ. ಅಲ್ಲ, ಎಪ್ಪತ್ತು ವರ್ಷ ಕಾಂಗ್ರೆಸ್.
ನೂರಕ್ಕೆ ಅರವತ್ತು ಜನ ಹೆಣ್ಮಕ್ಳು ಇವತ್ತು ಗಂಡದಿರ ಜೊತೆ ಇಲ್ಲ, ಬರೀ ಬಸ್ನಾಗೆ ಓಡಾಡ್ತಾವ್ರೆ ಎಲ್ಲ ಟೂರು ಅದು ಇದು.
ಹ್ಞೂ.
ಏನು ಇದೇನ್ರಿ ಮಾಡೋದು ಅವನು ಸಿದ್ದರಾಮಯ್ಯ ಕೆರಾವಲಯ ನನ್ನ ಮಗ, ಯಾಕ್ರಿ ಅವನಿಗೆ ಈ ಬದ್ದಿ?
ಏನು ತಪ್ಪದು? ತಪ್ಪದು?
ಹಾಂ, ತಪ್ಪು ಮಾಡಬಾರ್ದಂಗೆ.
ಹ್ಞೂ. ಅಲ್ಲ, ಅಶಕ್ತರಿಗೆ ಅದೇ ಬಡವರು ಅಂತಲೇ ಅದು ಯೋಜನೆ ಕೊಟ್ಟಿರೋದು, ಅವ್ರಿಗೆ ಶಕ್ತಿ ಇಲ್ಲ ಓಡಾಡಲಿ ಅಂತ.
ಬಡಪಾಯಿಗಳು ಹೆಣ್ಮಕ್ಳು ಏನು ಗತಿ ಆಗಬೇಕು? ಅಯ್ಯೋ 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 ಪಾಪ, ಅವ್ರ ಅಪ್ಪನ ಮನೆಯಿಂದ ತಂದು ಕೊಡ್ತಾನೆ ನೋಡ್ರಿ.
ಹ್ಞೂ.
ನಮ್ಮದೇ ದುಡ್ಡು ರೀ, ನಾವು ಕಷ್ಟ ಬಿದ್ದು ಟ್ಯಾಕ್ಸ್ ಕಟ್ಟಿದ್ರೆ ಅದರಿಂದ ಕೊಡ್ತಾರೆ.
ಅಲ್ಲ, ಎಲ್ಲ ರಾಜಕಾರಣಿಗಳು ನಿಮ್ಮ ದುಡ್ಡೇ ಕೊಡಬೇಕು, ಅವ್ರ ಜೇಬಿಂದ ಎಲ್ಲಿ ಕೊಡ್ತಾರೆ?
ಅವ್ರ ಜೇಬ್ನಿಂದ ಏನು ಕೊಡಲ್ಲ, ನಮ್ಮ ದುಡ್ಡು ಇಸ್ಕೊಂಡು ನಮಗೆ ವಾಪಸ್ ಕೊಡ್ತಾವ್ರೆ.
ಹಾಂ, ಬಿ ಜೆ ಪಿಯವರು ಅದನ್ನೇ ಮಾಡಬೇಕಲ್ಲ.
ಯಾರು ಅವ್ರು ಆ ಥರ ಮಾಡೋದೇ ಇಲ್ಲ.
ಬಿ ಜೆ ಪಿಯವರು ಅವ್ರ ಜೇಬಿಂದ ಕೊಡ್ತಾರಾ?
ಎಂಬತ್ತು ಪರ್ಸೆಂಟು ಸಾಲ ತೀರಿಸಿದ್ದಾರೆ ನಮ್ಮ ಇಂಡಿಯಾ ದೇಶದ. ಎಪ್ಪತ್ತು ವರ್ಷದಿಂದ ಕಾಂಗ್ರೆಸ್ನವ್ರು ಸಾಲ ಮಾಡಿದ್ರಲ್ಲ, ಮೋದಿಯವರು ಯಪ್ಪ ಕೇವಲ ಹತ್ತು ವರ್ಷಕ್ಕೆ ಅಷ್ಟು ಸಾಲ ತೀರಿಸಿದ್ದಾರೆ.
ಅಲ್ಲ, ಎಲ್ಲರೂ ಸಾಲ ಜಾಸ್ತಿ ಮಾಡೋರೆ ಅಂತಾರೆ, ನೀವು ತೀರ್ಸೇ ಇದ್ದೀರ ಅಂತೀರಾ? ಅಲ್ಲ ಸ್ವಾಮಿ, ಸಾಲ ಜಾಸ್ತಿ ಆಗೈತೆ ಅಂತಾರೆ, ಬೇರೆ ಎಲ್ಲ ನೀವು ನೋಡಿದ್ರೆ ತೀರ್ಸವ್ರೆ ಅಂತೀರಾ?
ತೀರ್ಸಿದ್ದಾರೆ ಸ್ವಾಮಿ. ನೆಮ್ಮದಿಯಾಗಿ ಇವತ್ತಿರೋದಕ್ಕೆ ನಾವು ಊಟ ಮಾಡೋದೇ ಅವರಿಂದ.
ಹ್ಞೂ, ಮೊದಲು ನೆಮ್ಮದಿ ಇರಲಿಲ್ವಾ?
ಇಲ್ಲ, ಹೊಲಸು ನನ್ನ ಮಕ್ಕಳು ಜ ರಾಜ್ಯಕ್ಕೆ ಬಂದರೆ ಆಗಲ್ಲ.
ಹ್ಞೂ.